ಸರ್, ನಿಮಗೆ ತ- ತಂದೆ ಎಷ್ಟು ಟೈಮ್ ಕೊಡ್ತಾ ಇದ್ರು? ಶೂಟಿಂಗ್ ಎಲ್ಲ ಇರ್ತಿದ್ರು, ಬಿಸಿ ಇರ್ತಿದ್ರಲ್ಲ? ಈ ಸ್ಕೆಡ್ಯೂಲ್ಸ್.
ಸಿಕ್ಕಾಪಟ್ಟೆ ಬ್ಯುಸಿ, ಟೈಮೇ ಕೊಡ್ತಿರ್ಲಿಲ್ಲ, ನಿಜವಾಗ್ಲೂ ಕೊಡ್ತಿರ್ಲಿಲ್ಲ.
ಹಾಂ. ಹೌದಾ? ಓಕೆ.
ಟೈಮೇ ಸಿಗ್ತೆ ನಾನು ಅನ್ಕೊಂತಿದ್ದೆ, ಏನಪ್ಪ ಸಿಗೋದೇ ಇಲ್ಲ, ಟೈಮೇ ಇಲ್ಲ ಅಂತ. ಬಟ್ ಸರ್ ಹೇಳಿದ್ರಲ್ಲ, ಯಾವಾಗ ನಾವು ಅವ್ರ ಕಾಲಲ್ಲಿ ಬಂದು ಆ ಪರಿಸ್ಥಿತಿಗೆ ನಾವು ಬರ್ತೀವಿ, ಅವಾಗ ತಂದೆ ಅರ್ಥ ಆಗ್ತಾ ಹೋಗ್ತೀನಿ. ನನಗೆ ಅವಾಗ ಅರ್ಥ ಆಯ್ತು, ಅಂದರೆ ದುಡಿಯೋದಾಗ್ಲಿ ಅಥವಾ ಮನೆ ನಡ್ಸೋದಾಗ್ಲಿ ಏನಕ್ಕೆ ಅಷ್ಟು ಟೈಮ್ ಅಂದರೆ ಅವರು ಅದರಲ್ಲಿ ಎಷ್ಟು ಟೈಮ್ ಕೊಡ್ತಿದ್ರು, ಯಾಕೆ ನಮಗೆ ಟೈಮ್ ಕೊಡೋಕೆ ಆಗ್ತಿರ್ಲಿಲ್ಲ, ಕಷ್ಟ ಅಂದರೆ ಏನು, ಎಲ್ಲ ಒಂದು ಚೂರು ಚೂರು ಅರ್ಥ ಆಗ್ತಾ ಹೋಯ್ತು.
ಸರ್, ನಿಮಗೆ ತ- ತಂದೆ ಎಷ್ಟು ಟೈಮ್ ಕೊಡ್ತಾ ಇದ್ರು? ಶೂಟಿಂಗ್ ಎಲ್ಲ ಇರ್ತಿದ್ರು, ಬಿಸಿ ಇರ್ತಿದ್ರಲ್ಲ ಈ ಸ್ಕೆಡ್ಯೂಲ್ಸ್.
ಸಿಕ್ಕಾಪಟ್ಟೆ ಬ್ಯುಸಿ, ಟೈಮೇ ಕೊಡ್ತಿರ್ಲಿಲ್ಲ, ನಿಜವಾಗ್ಲೂ ಕೊಡ್ತಿರ್ಲಿಲ್ಲ.
ಹಾಂ. ಹೌದಾ? ಓಕೆ.
ಟೈಮೇ ಸಿಗ್ತೆ ನಾನು ಅನ್ಕೊಂತಿದ್ದೆ, ಏನಪ್ಪ ಸಿಗೋದೇ ಇಲ್ಲ, ಟೈಮೇ ಇಲ್ಲ ಅಂತ. ಬಟ್ ಸರ್ ಹೇಳಿದ್ರಲ್ಲ, ಯಾವಾಗ ನಾವು ಅವ್ರ ಕಾಲಲ್ಲಿ ಬಂದು ಆ ಪರಿಸ್ಥಿತಿಗೆ ನಾವು ಬರ್ತೀವಿ, ಅವಾಗ ತಂದೆ ಅರ್ಥ ಆಗ್ತಾ ಹೋಗ್ತೀನಿ. ನನಗೆ ಅವಾಗ ಅರ್ಥ ಆಯ್ತು, ಅಂದರೆ ದುಡಿಯೋದಾಗ್ಲಿ ಅಥವಾ ಮನೆ ನಡ್ಸೋದಾಗ್ಲಿ ಏನಕ್ಕೆ ಅಷ್ಟು ಟೈಮ್ ಅಂದರೆ ಅವರು ಅದರಲ್ಲಿ ಎಷ್ಟು ಟೈಮ್ ಕೊಡ್ತಿದ್ರು, ಯಾಕೆ ನಮಗೆ ಟೈಮ್ ಕೊಡೋಕೆ ಆಗ್ತಿರ್ಲಿಲ್ಲ, ಕಷ್ಟ ಅಂದರೆ ಏನು, ಎಲ್ಲ ಒಂದು ಚೂರು ಚೂರು ಅರ್ಥ ಆಗ್ತಾ ಹೋಯ್ತು.